ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಪರಮ ಪೂಜ್ಯ ಸೌಮ್ಯಾನಂದನಾಥ ಮಹಾಸ್ವಾಮಿಗಳ ಪಡೆದಾವರೆಗಳಲ್ಲಿ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು. ಈಗಾಗಲೇ ವೇದಿಕೆಯಿಂದ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದು ವರ್ಷ ಒಂದೂವರೆ ವರ್ಷ ಕಾಲ ಬಹಳ ದಕ್ಷತೆಯಿಂದ ಕೆಲಸ ಮಾಡಿದಂಥ ಸನ್ಮಾನ್ಯ ಸದಾನಂದ ಗೌಡರು ವೇದಿಕೆಯಿಂದ ನಿರ್ಗಮಿಸಿದ್ದಾರೆ. ಅವರಿಗೂ ಕೂಡ ನನ್ನ ವಂದನೆಗಳನ್ನು ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕರ್ನಾಟಕ ಸಾಂಸ್ಕೃತಿಕ ಅಕಾಡೆಮಿ ಇದರ ಅಧ್ಯಕ್ಷರು, ಕಾರ್ಯದರ್ಶಿಗಳು ರಾಜು ಅವರು ಮತ್ತು ರಮೇಶ್ ಅವರು, ಇವರೆಲ್ಲ ಒಂದು ತಿಂಗಳ ಹಿಂದೆಯೇ ಇಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡಲಿದ್ದೀವಿ. ನಮ್ಮ ಅಕಾಡೆಮಿ ವತಿಯಿಂದ ಕರುನಾಡ ರತ್ನ ಅನ್ನುವಂಥ ಪ್ರಶಸ್ತಿಯನ್ನು ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವರಿಗೆ ಕೊಡಬೇಕಂತ ಮಾಡಿದ್ದೀವಿ. ನೀವು ಕೂಡ ಅದರಲ್ಲಿ ಬಂದು ಅತಿಥಿಗಳಾಗಿ ಭಾಗವಹಿಸ್ಬೇಕು ಅಂತ ಹೇಳಿದರು. ನನಗೆ ಬಹಳ ಖುಷಿ ಆಯಿತು. ಯಾಕಂದರೆ ಇವತ್ತೆಲ್ಲರೂ ಸನ್ಮಾನ ಮಾಡಿಸ್ಬೇಕನ್ನೋರು ಇರ್ತಾರೆ ಹೊರತು ಮಾಡೋರು ಕಡಿಮೆ. ಆ ಕೆಲಸವನ್ನು ರಮೇಶ್ ತಾವು ತಮ್ಮ ಟೀಮ್ ಎಲ್ಲ ಕೂಡಿ ಮಾಡಿದ್ದೀರಿ. ಅದಕ್ಕೆ ನಾನು ನಿಮಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಪುರಂದರದಾಸರು ಒಂದು ಮಾತು ನೆನಪಾಕ ನನಗೆ, ತನಗಿಲ್ಲದ ವಸ್ತು ಎಲ್ಲಿದ್ದರೇನು, ತನ್ನ ಮನಕ್ಕೆ ಬಾರದ ಹೆಣ್ಣು ಒಲಿದು ಬಂದರೇನು, ಸನ್ಮಾನ ಮಾಡದ ದೊರೆ ಸಾವಿರ ಕೊಟ್ಟರೇನು. ಅಂದ್ರೆ ಸನ್ಮಾನ ಮಾಡೋದು ಎಷ್ಟು ಮುಖ್ಯ. ದುಡ್ಡು ಇವತ್ತು ಐದು ಲಕ್ಷ ಇಪ್ಪತ್ತೈದು ತೊಲಿ ಗ್ರಾಮ್ ಬಂಗಾರ ಕೊಡಂಥವು ಪ್ರಶಸ್ತಿ ಇರ್ತಾವು, ಅವ ಮುಖ್ಯ ಅಂತಲ್ಲ. ಸನ್ಮಾನ ಮಾಡಿ ಹೀಗೆಲ್ಲ ತಮ್ಮನ್ನು ಕರೆದು ವಿಶೇಷವಾಗಿ ಗೌರವ ಸಲ್ಲಿಸಿ ತಮಗೇನು ಸನ್ಮಾನ ಮಾಡ್ತಾ ಇದ್ದಾರಲ್ಲ ಈ ಕರ್ನಾಟಕ ಸಾಂಸ್ಕೃತಿಕ ಅಕಾಡೆಮಿಯವರು, ಇದು ಬಹಳ ಮುಖ್ಯ ಅಂತೇಳಿ ಐದುನೂರು ವರ್ಷದಿಂದ ಪುರಂದರದಾಸರ ಹೇಳ್ಬಿಟ್ಟ. ಸರ್ಕಾರಗಳು, ಅಕಾಡೆಮಿಗಳು, ಅಥಾರಿಟಿಗಳು ಮಾಡುವಂಥ ಕೆಲಸವನ್ನು ಈ ಕರ್ನಾಟಕ ಸಾಂಸ್ಕೃತಿಕ ಅಕಾಡೆಮಿ ಮಾಡಿದೆ. ಇದು ಸರ್ಕಾರದ ಅಕಾಡೆಮಿ ಅಲ್ಲ ಇದು. ಆದ್ದರಿಂದ ಅನುದಾನ ಏನಾದರೂ ಕೊಟ್ಟಿದ್ದಾರೆ ಸರ್ಕಾರದವರು? ಇಲ್ಲ. ಮತ್ತೆ ಇಲ್ಲೇನು ಸಹಕಾರ ಅಂತ ಹಾಕಿರಿ ಇಲ್ಲಿ? ಇಲ್ಲ. ಕನ್ನಡ ಸಂಸ್ಕೃತಿ ಇಲಾಖೆ ಸಹ ನಾವಿದ್ದಾಗ ಕೊಡ್ತಿದ್ವಿ ರೀ, ಅದಕ್ಕೆ ಕೇಳಿದೆ. ಹಾಂ, ಅಷ್ಟೇ. ಓಕೆ ಓಕೆ. ಅಲ್ಲ, ಈಗ ಸರ್ಕಾರದ ಚಟುವಟಿಕೆಗಳು ಬೇರೆ ಬೇರೆ ಕಡೆ ವಿಸ್ತರಿಸಿದ್ದರಿಂದ ಸಂಸ್ಕೃತಿ ಇಲಾಖೆಗೆ ಸ್ವಲ್ಪ ಕಡಿಮೆ ಆಗಿರ್ಬೋದು ಅನುದಾನ. ಆದರೆ ಬೇರೆ ಕಡೆ ಚೆನ್ನಾಗಿ ನೋಡಿಕೊಳ್ತಾ ಇದ್ದಾರೆ. ನಮ್ಮ ರಾಜ್ಯದ ಜನ ಆ ಭಾಗದಲ್ಲಿ ಸರಿಯಾಗಿ ಆರಾಮದಾರ. ಈಗ ಹೆಣ್ಮಕ್ಳು ಬಸ್ಸಿಂದು ಲೈಟಿಂದು ಎಲ್ಲ ಗೊತ್ತದವಲ್ರಿ, ಐದು ಗ್ಯಾರಂಟಿಗಳು. ಅದು ಅವರ ಜನ ಸುಖವಾಗಿ ಅದಾರ ಅಂತ ನಂದು ಭಾವನೆ. ಯಾಕಂದ್ರೆ ನಾನು ಹಳ್ಳಿ ಒಳಗೆ ಕೇಳ್ತಿರ್ತೀನಿ, ಎಲ್ಲರೂ ಖುಷಿ ಅದಾರ. ಕೆಲವೊಬ್ರು ತೊಗೊಂಡು ಬೈತಾರ, ಅದು ಬೇರೆ ಪ್ರಶ್ನೆ. ತೊಗೊಳಂಗೆ ತೊಗೊಳೋದು ಬೈದು ಅದು ಬೇರೆ ಮಾತಾಡೋಣ. ಆದರೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಾವು ರಾಜ್ಯಾದ್ಯಂತ ಬೇರೆ ಬೇರೆ ಕಡೆ ಎಲ್ಲರನ್ನೂ ಗುರುತಿಸಿದ್ದೀರಿ. ಬೇರೆ ಬೇರೆ ಕ್ಷೇತ್ರಗಳು, ಬೇರೆ ಬೇರೆ ಪ್ರದೇಶ, ಹಿಂಗಿರ್ಬೇಕು ಸನ್ಮಾನ ಮಾಡೋದಂದ್ರೆ. ನಾವು ಯಾವಾಗಲೂ ಪ್ರಾದೇಶಿಕ ನ್ಯಾಯ, ಸಾಮಾಜಿಕ ನ್ಯಾಯ, ಪ್ರತಿಭಾ ನ್ಯಾಯ ಮೊದಲನೇದು, ಅದನ್ನು ನಾವು ಪಾಲಿಸ್ಬೇಕು ಯಾವಾಗಲೂ. ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ನಾಲ್ಕು ಮುಕ್ಕಾಲು ವರ್ಷ ನಾನು ಆಯುಕ್ತನಾಗಿ ನಿರ್ದೇಶಕನಾಗಿ ಇದ್ನೆಲ್ಲ, ಅವಾಗ ಇದನ್ನೇ ನಮ್ಮದು ಏನಂದರೆ ಇವತ್ತು ಇವ್ರು ಮಾಡ್ಯಾರ ನೋಡ್ರಿ, ನಾನು ಭಾಳ ಖುಷಿ ಆಯ್ತು ಇಲ್ಲಿ. ಅವ್ರಿಗೆಲ್ಲ ಸ್ವಲ್ಪ ಕೇಳಿಕೊಂಡೆ ನಾನು ಅವತ್ತು ನಮ್ಮ ಮನೆಗೆ ಬಂದ ದಿವಸ, ಯಾರ್ಯಾರು ಏನೇನು ಕ್ಷೇತ್ರ ಹಿಂಗೆಲ್ಲ, ಬಹುಶಃ ಬಹುತೇಕ ಎಲ್ಲ ಕ್ಷೇತ್ರಗಳು ಇಲ್ಲಿದ್ದೇವೆ. ಆಮೇಲೆ ಎಲ್ಲ ವರ್ಗಕ್ಕೂ ಎಲ್ಲ ಪ್ರದೇಶಕ್ಕೂ ಸಂಬಂಧಪಟ್ಟಂಥ ಪ್ರತಿಭಾವಂತರು ನೀವಿರೋದ್ರಿಂದ ಪ್ರತಿಭಾ ನ್ಯಾಯ ಆಗಿದೆ, ಪ್ರಾದೇಶಿಕ ನ್ಯಾಯನೂ ನೋಡಿಕೊಂಡಿದ್ದೀರಿ, ಹಾಗೆಯೇ ಸಾಮಾಜಿಕ ನ್ಯಾಯವನ್ನು ಕೂಡ ನೀವು ಪಾಲಿಸಿದ್ದೀರಿ. ಇದು ಬಹಳ ಮುಖ್ಯ. ನಮ್ಮ ಸರ್ಕಾರದ ಎಲ್ಲ ಇಲಾಖೆಗಳು ಕೂಡ ಹಿಂಗೆ ಮಾಡಬೇಕು ಅಂತ ನಾನು ಅನೇಕ ಸರಿ ನಾನು ಸರ್ಕಾರದ ಗಮನಕ್ಕೆ ತಂದಿದ್ದೀನಿ. ಯಾವಾಗಲೂ ನಮ್ಮ ಯೋಜನೆಗಳು, ತಾವು ಇದರಲ್ಲಿ ಕೆಲವೊಬ್ಬರು ಪತ್ರಕರ್ತರು ಇದ್ರಿ, ಒಂದು ಹತ್ತು ಹನ್ನೆರಡು ಜನ, ಬೇರೆ ಬೇರೆ ವೈದ್ಯರದಿರಿ, ಕೃಷಿ ಕ್ಷೇತ್ರದರದಿರಿ, ಟೆಕ್ನಾಲಜಿ ಇರದಿರಿ, ಅಧಿಕಾರಿಗಳದಿರಿ. ಅದೇ ನನಗೆ ಖುಷಿಯಾಗಿದ್ದು. ಯಾವಾಗಲೂ ನಾವು ಮಾಡುವಾಗ ಇದು ಪ್ರಾಮಾಣಿಕತೆ ಬಗ್ಗೆ ಯಾರು ಮಾತಾಡೋರು ಅಂದ ಕೂಡಲೇ ಮಾತಾಡೋರು ಭಾಳ ಮಂದಿ. ಅದರ ಪ್ರಾಮಾಣಿಕತೆಯನ್ನು ನಾವು ಪಾಲಿಸ್ತಾ ಇದ್ದೀವ. ಇವತ್ತು ನಾನು ಹನ್ನೆರಡು ಹದಿಮೂರು ವರ್ಷ ಆದ ಇಲಾಖೆಯನ್ನು ಬಿಟ್ಟು ಮತ್ತೆ ಬೇರೆ ಇಲಾಖೆ ಹೋಗಿದ್ದೆ, ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ. ನನ್ನ ಅವಧಿಯಲ್ಲಿ ಏನಾದರೂ ಒಂದು ನಯಾ ಪೈಸಾ ಬುದ್ಧಿ ಅವ್ಯವಹಾರ ಆಗೈತಿ, ಭ್ರಷ್ಟಾಚಾರ ಆಗೈತಿ ಅಂದ್ರೆ ಇವತ್ತು ನನ್ನ ಪೆನ್ಷನ್ ಬಿಟ್ಟು ಬಿಡ್ತೀನಿ ಅಂತ ವೇದಿಕೆ ಮೂಲಕ ಮತ್ತೊಮ್ಮೆ ಹೇಳ್ತೀನಿ ನಾನು. ಹಿಂಗೆ ಒಂದು ನೂರು ಸಲ ಹೇಳಿದ್ದೀನಿ ನಾನು. ಸಾಹಿತ್ಯ ಪರಿಷತ್ತಿನಲ್ಲಿ ತಮ್ಗೆ ಗೊತ್ತೈತಿ, ನಾವು ಇದ್ದಿದ್ದು ಐದು ವರ್ಷ. ಯಾರಾದರೂ ಈಗಲೂ ಇಲ್ಲ ಸಾಹಿತ್ಯ ಪರಿಷತ್ತಿನಲ್ಲಿ ಮನು ಬಳಿಗಾರವರು ಅಧ್ಯಕ್ಷರಾಗಿದ್ದಾಗ ಹಿಂಗೆ ಅವ್ಯವಹಾರ ಆಗೈತಿ ಅಂತ ಏನಾದರೂ ಅಂದರೆ ಜಾತೀಯತೆ ಮತ್ತು ಭ್ರಷ್ಟಾಚಾರ ಇವೆರಡೂ ಮಾಡಂಗಿಲ್ಲ ಅಂಥೇಳಿ ದೇವರಾಣಿ ತಾಯಿ ತಂದೆ ಆಣಿ ಮಾಡಿ ನಾ ಕುರ್ಚಿಯಾಗ ಕುಂದಿರ್ತಿದ್ದೆ. ಇವತ್ತು ನಾನು ಎಲ್ಲರೂ ಹಂಗೆ ಮಾಡೋಕ್ಕಾಗ್ತೈತೆ ಇಲ್ಲ ಗೊತ್ತಿಲ್ಲ, ಮಾಡ್ತೀರಿ ಅಂತ ನನಗೆ ಅನಿಸ್ತದೆ, ಮಾಡಬೇಕು. ಮತ್ತು ನಾವು ಮಾಡಲಿದ್ರೆ ಯಾರು? ಅಧಿಕಾರ ಸ್ಥಾನದಲ್ಲಿ ಕುಂತಂಥವರು ತಾಯಿ ಹೆಂಗಿರಬೇಕು, ಮಾತೃ ಹೃದಯಗಳಾಗಿರಬೇಕು, ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗಲಾರದ ಹಾಗೆ ಈ ಏನು ನಾ ಹೇಳಿದ್ನಲ್ಲ, ಈ ತತ್ವಗಳನ್ನ ಇಟ್ಟುಕೊಂಡು, ಮೂರು ತತ್ವಗಳನ್ನು ಇಟ್ಟುಕೊಂಡು ಪ್ರಾಮಾಣಿಕತೆ, ದಕ್ಷತೆ, ಅದರಿಂದ ನಾವು ಕೆಲಸ ಮಾಡಬೇಕು. ಇದು ಎಲ್ಲ ಕ್ಷೇತ್ರಕ್ಕೂ ಅನ್ವಯಿಸ್ತೈತೆ. ಅದು ನಮ್ಮ ಅಜ್ಜಾರು ಅಪ್ಪರು ರೈತರಿದ್ದರು. ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಎಲ್ಲ ಉಸ್ತುವಾರಿ ಮಾಡಿ ಹತ್ತತ್ತು ಎತ್ತು ಐದೈದು ಆಕಳ ಎಲ್ಲ ನೋಡ್ಕೋಬೇಕಲ್ಲ. ಅದು ದುಡಿಯೋರ್ಕಿಂತನೂ ಅದು ದೊಡ್ಡ ಕಷ್ಟ, ತಮಗೆಲ್ಲ ಗೊತ್ತೈತೆ ಹಳ್ಳಿಯೊಳಗೆ.
ಒಕ್ಕಲ್ತನಕ್ಕೂ ಅನ್ವಯ ಆಕತಿ, ವ್ಯಾಪಾರಕ್ಕೆ ಆಕತಿ, ಉದ್ದಿಮೆ ಇಲ್ಲಿ ಏನು ಬಂದಿರ್ತಾವು ಎಲ್ಲ ಕ್ಷೇತ್ರದವ್ರು ತಾವು ಏನು ಬಂದಿರಿ, ಎಲ್ಲ ಕ್ಷೇತ್ರಕ್ಕೂ ಮಾನದಂಡಗಳು ಒಂದೇ. ಆದ್ದರಿಂದ ನಮ್ಮ ಕೆಲಸವನ್ನು ಮಾಡುವುದು ಮಾಡುವುದು ಮನಮುಟ್ಟಿ, ಮಾಡುವುದು ಮಾಡುವುದು ತನು ಮುಟ್ಟಿ, ಮನ ಮುಟ್ಟಿ ತನು ಮುಟ್ಟದಿದ್ದೊಡೆ, ತನು ಮುಟ್ಟಿ ಮನ ಮುಟ್ಟದಿದ್ದೊಡೆ ನೆಚ್ಚ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ ಬಸವಣ್ಣವರು. ಹಂಗೆ ಮಾಡುವ ಕೆಲಸ ಆ ಥರ ಅದರಲ್ಲಿ ನಾವು ಅದಕ್ಕೆ ಇನ್ವಾಲ್ವ್ಮೆಂಟ್ ಅಂತಾರಲ್ಲ, ಅದರಲ್ಲಿನೇ ನಾವು ಒಳಗೊಂಡು ಕೆಲಸವೇ ನಾನಾಗಬೇಕು. I stood amid the wood and was a tree ಅಂತ ಎಜ್ರಾ ಪೌಂಡ್. ಅಂದರೆ ಕಾಡಿನಲ್ಲಿ ಅಲಿಯುತ್ತಾ ಅಲಿಯುತ್ತಾ ನಾನೂ ಒಂದು ಮರವಾಗಿದ್ದೆ ಅಂತ. ಕೃಷಿ ಇಲಾಖೆಯವರಿದ್ದರೆ ಅವರು ರೈತರ, ತಾವೇ ರೈತರಂತ ಭಾವಿಸಿ ಕೆಲಸ ಮಾಡಬೇಕು. ಶಿಕ್ಷಕರು ತಾವು ಕಲಿಯುವ ಮಕ್ಕಳು ಅಂತ ತಿಳ್ಕೊಂಡು ಹೆಂಗೆ ಮಾಡಿದರೆ ನಾವು ಹೆಚ್ಚಿಗೆ ಕಲಿಸ್ಬೋದು. ವೈದ್ಯರು ನಾನೇ ಈ ರೋಗಿ ಅಂಥೇಳಿ ಪ್ರಾಂಜಲ ಮನಸ್ಸಿನಿಂದ ಅವರಿಗೆ ವೈದ್ಯಕೀಯ ಶುಶ್ರೂಷ ಶುಶ್ರೂಷೆಯನ್ನು ಮಾಡಬೇಕು. ಇದು ಎಲ್ಲ ಕ್ಷೇತ್ರದಕ್ಕೂ ಅನ್ವಯಿಸ್ತತಿ. ನಿಷ್ಠೆಯಿಂದ ಕೆಲಸ ಮಾಡಬೇಕು. ನಮ್ಮ ದೇಶದಲ್ಲಿ ಇವತ್ತು ಯಾಕಾದರೂ ಅವ್ಯವಸ್ಥೆಗಳು ಅದಾವು ಅಂತಂದ್ರೆ ಅದಕ್ಕೊಂದೇ ನಮ್ಮಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ ನಮ್ಮ ರಾಜ್ಯ ದೇಶದಲ್ಲಿ. ಒಟ್ಟೆ ಎಲ್ಲರೂ ಬಂದು ಅದ್ರಾಗ ಪಕ್ಷ ಗಿಕ್ಷ ಯಾವ್ದು ಹಚ್ಕೊಬಾರ್ತಾವೋ. ನಾ ಇಡೀ ವ್ಯವಸ್ಥೆ ಬಗ್ಗೆ ಮಾತಾಡ್ತೀನಿ, ಇಷ್ಟು ಧೈರ್ಯದಿಂದ ಮಾತಾಡೋದು ಅದರ ಸಲುವಾಗಿ. ಮತ್ತು ನಾ ಇನ್ನೂ ಯಾವ ಪಕ್ಷದಾಗೂ ಇಲ್ಲ. ಎಲ್ಲ ಅಧಿಕಾರ ಕೇಂದ್ರದಲ್ಲಿ ಸ್ಥಾನದಲ್ಲಿ ಏನು ಕುಂತಾರೆ ಅವರೆಲ್ಲರಿಗೂ ಈ ಮೂಲಕ ಹೇಳೋದು ನಾನು. ಮೊದಲು ಭ್ರಷ್ಟಾಚಾರವನ್ನು ಹೊಡೆದು ಓಡಿಸೋಣ ನಮ್ಮ ದೇಶದಿಂದ, ಜಾತೀಯತೆಯನ್ನು, ಧಾರ್ಮಿಕ ಅಸಹಿಷ್ಣುತೆಯನ್ನು ಬಿಡಬೇಕು ನಾವು. ಕಸವರಂ ಎಂಬುದು ನೆರೆ ಸೈರಿಸಲಾರ್ಪೊಡೆ, ಪರಧರ್ಮಮಂ ಪರ ವಿಚಾರಮಂ ಬುದ್ಧಿ. ಕವಿರಾಜ ಮಾರ್ಗದ ಬರ್ತೈತಿದು, ಒಂದು ಸಾವಿರದ ಒಂದು ನೂರು ವರ್ಷದ ಹಿಂದೆ ಬರೆದಂಥ ಮಾತಿದು. ಕಸವರ ಅಂದ್ರೆ ಚಿನ್ನ, ಸಂಪತ್ತು. ನಿಜವಾದ ಚಿನ್ನ ಯಾವುದು, ಸಂಪತ್ತು ಯಾವುದು ಅಂತ ಹೇಳ್ತಾನವ ಮಾರ್ಗಕಾರ ಕವಿರಾಜ ಮಾರ್ಗ ಅವರು. ಕಸರಂ ಕಸವರಂ ಎಂಬುದು ನೆರೆ ಸೈರಿಸಲಾರ್ಪೊಡೆ, ನೆರೆಹೊರೆಯವರನ್ನ ಬೇರೆಯವರನ್ನ ಸಹಿಸಿಕೊಂಡು ಸೌಹಾರ್ದಯುತ ಬಾಳ್ವೆ ಮಾಡ್ಬೇಕಂತ. ಈಗ ನಾವು ಮಾತಾಡಕತ್ತೀವಿ ಕೋಮು ಸೌಹಾರ್ದತೆ ಅಂತ. ಕನ್ನಡ ಸಾಹಿತ್ಯ ಸಂಸ್ಕೃತಿ ನಮಗ ಎರಡು ಸಾವಿರ ವರ್ಷದಿಂದ ಇದನ್ನ ಕಲಿಸೈತಿ. ಪರಧರ್ಮಮಂ ಪರ ವಿಚಾರಮಂ, ಪರಧರ್ಮವನ್ನು ಗೌರವಿಸಬೇಕು, ಪರರ ವಿಚಾರವನ್ನು ಗೌರವಿಸಬೇಕು. ಇದು ವೈಚಾರಿಕ ಕ್ರಾಂತಿ ಅಂದ್ರೆ ಇದು ನಮ್ಮೆಲ್ಲರಿಗೂ ತಿಳಿಬೇಕು. ಇವತ್ತು ಜಾತೀಯತೆಯ ಕಡಂಭೂತ ನಮ್ಮ ದೇಶವನ್ನ, ಇಡೀ ಆಡಳಿತವನ್ನ ಹಾಳುಗೆಡುತ್ತಾ ಇದೆ. ಅದನ್ನು ಬಿಟ್ಟು ನಾವು ಮುಂದುವರಿಬೇಕು. ಬಸವಣ್ಣವ್ರೇನು ಹೇಳ್ತಾರೆ ಹನ್ನೆರಡನೇ ಶತಮಾನದೊಳಗೆ ಜಾತಿ ನಿರ್ಮೂಲನಕ್ಕಾಗಿ ಅಂತ ದೊಡ್ಡ ಆಂದೋಲನ ಜಗತ್ತಿನಾಗ ಎಲ್ಲಿಯೂ ಆಗಿಲ್ಲ.
ವಚನ ಸಾಹಿತ್ಯ ಮತ್ತು ಸಾಮಾಜಿಕ ಕ್ರಾಂತಿ. ಯಾವ ನಮೂನೆ ನೋಡ್ರಿ, ಬ್ರಾಹ್ಮಣನಾಗಿ ಹುಟ್ಟಿದೆ ನಂದು ತಪ್ಪುನ ಅಂತ. ಉಚ್ಚ ಕುಲದಲ್ಲಿ ಹುಟ್ಟಿದೆನೆಂಬ ಹೊರೆ ನನಗೆ ಹೊರಿಸದಿರಯ್ಯ. ನಾ ಬ್ರಾಹ್ಮಣರಾಗಿ ಹುಟ್ಟಿರ್ಬೋದು. ಆನು ಹಾರುವ, ಉತ್ತರ ಕರ್ನಾಟಕದಾಗ ಹಾರುವ ಅಂದ್ರೆ ಬ್ರಾಹ್ಮಣ. ಆನು ಹಾರುವನೆಂದರೆ ಸಂಗಯ್ಯ ನಗುವನಯ್ಯ. ನನಗೆ ಜಾತಿ ಲೇಪವನ್ನು ಹಚ್ಚಬೇಡ್ರಿ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹರ ಕಕ್ಕಯ್ಯ. ಇದು ನಮ್ಮ ಸಂಸ್ಕೃತಿ. ತಳಸ್ತರದವರನ್ನ ನಮ್ಮ ತಲೆ ಮೇಲೆ ಇಟ್ಕೊಂತೀನಿ ಅಂತ ಹೇಳ್ತಾರೆ. ಕುಲಕ್ಕೆ ತಿಲಕ ಮಾದಾರ ಚೆನ್ನಯ್ಯ, ನಿಮ್ಮಿಂದ ಅಧಿಕ ಕೂಡಲ ಸಂಗಮ ದೇವ. ಇಂಥ ಸಂದೇಶ ಎಲ್ಲಿ ಬಂದೈತಿ? ಯಾವ ಸಾಹಿತ್ಯದೊಳಗೆ ಬಂದೈತಿ? ನಾನು ಇಂಗ್ಲೀಷ್ ಸಾಹಿತ್ಯದ ವಿದ್ಯಾರ್ಥಿ. ಯಾವುದೇ ಭಾಷೆಯೊಳಗೆ ಹನ್ನೆರಡನೇ ಶತಮಾನದಲ್ಲಿ ಇಂಥ ಉದಾರ ವಿಚಾರವನ್ನು ಹೇಳಿ ಬಂದಿಲ್ಲ. ಮತ್ತು ನಾವು ನಮ್ಮ ಋಗ್ವೇದದ ಕಾಲದಲ್ಲಿ, ವೇದ ಆ ಕಾಲದಲ್ಲಿ ಇತ್ತು, ವಸುಧೈವ ಕುಟುಂಬಕಂ ಅಂತಿತ್ತಲ್ಲ, ಅದು ಭಾರತ ದೇಶದಿಂದನೇ ಇಂಥ ಒಳ್ಳೆಯ ವಿಚಾರಗಳು ಬರೋದು ಯಾವಾಗಲೂ. ಸರ್ವೇ ಜನ ಸುಖಿನೋ ಭವಂತು. ಯಾವ ನೋಡ್ರಿ, ನಮ್ಮ ನಮ್ಮ ಪರಂಪರೆ ಹೆಂಗೈತೆ ನೋಡ್ರಿ. ಭಾರತೀಯ ಪರಂಪರೆ, ಕರ್ನಾಟಕದ ಪರಂಪರೆ ಬೇರೆ ಬೇರೆ ಅಲ್ಲ. ರಾಷ್ಟ್ರಕವಿ ಕುವೆಂಪು ಏನು ಹೇಳಿದ್ರು? ನಮ್ಮ ನಾಡಗೀತೆಯೊಳಗೆ ಐತಲ್ಲ, ಜೈ ಕರ್ನಾಟಕ ಮಾತೆ, ಜೈ ಹೇ ಕರ್ನಾಟಕ ಮಾತೆ, ಭಾರತ ಮಾತೆಯ ತನುಜಾತೆ. ಕರ್ನಾಟಕದ ಅಭಿವೃದ್ಧಿ ದೇಶದ ಅಭಿವೃದ್ಧಿ ಬೇರೆ ಬೇರೆ ಅಲ್ಲ ಅಂತೇಳಿ ರಾಷ್ಟ್ರಕವಿ ಕುವೆಂಪುರು ಹೇಳ್ಯಾರ. ನಮ್ಮ ನಾಡು ನಮ್ಮ ದೇಶ ಎರಡಕ್ಕೂ ನಮ್ಮ ಭಕ್ತಿ ಇರಬೇಕು. ದೇಶ ನನ್ನದು ನನ್ನದು ನಾಡು ಎನ್ನದ ಮಾನವ ನೆದೆ ಸುಡುಗಾಡು, ಕುವೆಂಪು ಅವರು ಬರೆದಿದ್ದು. ಹೆಂಗೈತೆ ನೋಡ್ರಿ, ಅದು ಸುಡುಗಾಡು ಇದ್ದಂಗಂತ ಮನುಷ್ಯನ ಎದಿ ಅಂದ್ರೆ. ಮನುಷ್ಯನ ಅಲ್ಲವ, ಒಂದು ಹೆಣ ಇದ್ದಂಗ. ಮುಟ್ಟದಿರಾತನು ಮಲಗಿದ ಸಜ್ಜೆಯ, ನೆಟ್ಟದಿರಾತನು ನಡೆದ ಹೆಜ್ಜೆಯ. ಅವ ಭಾಳ ಊರು ಹೇಶವ. ಅವ ಹೋದಲ್ಲಿ ಮಕ್ಕಳನ್ನ ಬಿಡಬೇಡ್ರಿ, ಅವ ಬಟ್ಟಿ ಅವಂದು ಹೊತ್ಕೊಳ್ಳೋದು ಅದು ಇದ್ದಿದ್ದು ಯಾರು ಮುಟ್ಟಬೇಡ್ರಿ. ಅವ ದೇಶದ ಬಗ್ಗೆ ಯಾರಿಗೆ ಅಭಿಮಾನ ಇಲ್ಲ, ಭಾಷೆಯ ಬಗ್ಗೆ ಯಾರಿಗೆ ಅಭಿಮಾನ ಇಲ್ಲ, ದೇಶ ಸೇವೆಯನ್ನು ಮಾಡೋಕ್ಕೆ ಯಾರು ತಯಾರಿಲ್ಲ, ಅವರು ಇದ್ದರೂ ಸತ್ತಂತೆ ಅಂತ ಹೇಳ್ತಾರೆ ಕುವೆಂಪು ಅವರು. ಆದ್ದರಿಂದ ಆರಂಕುಶ ಮಿಟ್ಟಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ, ಪಂಪುನು ಅದನ್ನು ಹೇಳಿದ. ನಮ್ಮ ಸಾಹಿತ್ಯದೊಳಗೆ ಇಂಥವು ಅನೇಕ ಉದಾಹರಣೆಗಳದವು. ಅವೆಲ್ಲವನ್ನ ನಾವು ಇವತ್ತು ನಾವು ಜಾತಿಯೊಳಗೆ ಸಾಯಕತ್ತೀವಿ. ಕನಕದಾಸರು ಏನು ಹೇಳಿದ್ರು ನಮ್ಗೆ, ತಮಗೆಲ್ಲ ಬಾಯ್ಪಟ್ಟಾಗಿರ್ತದೆ ಅದು. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ನೀಲ ಬಲ್ಲಿರ, ಆತ್ಮ ಯಾವ ಕುಲ ಜೀವ ಯಾವ ಕುಲ. ಎಷ್ಟು ಚಂದ ಐತೆ ನೋಡ್ರಿ ಇದು. ಯಾಕೆ ಹೊಡೆದಾಡಿ ಸಾಯ್ತಿರಪ್ಪ ಯಪ್ಪ, ಎಲ್ಲರೂ ನಾವು ಒಂದು ಅಂತ. ಅಂದರೆ ನಮ್ಮ ವಚನ ಸಾಹಿತ್ಯ, ದಾಸ ಸಾಹಿತ್ಯ ಇವೆಲ್ಲ ಮಾನವೀಯ ಮೌಲ್ಯಗಳಿಗಾಗಿ ಅವು ಹೇಳಲ್ಪಟ್ಟವು. ಅದನ್ನು ನಾವು ಪಾಲಿಸ್ಬೇಕು. ಈಗ ನಾವು ಸನ್ಮಾನ ಮಾಡಿಕೊಂಡಿವಿ ಅಂತ ಇಟ್ಕೋರಿ, ಇದು ಸನ್ಮಾನ ನಿಮಗಿನ್ನೂ ಹೆಚ್ಚಿನ ಕೆಲಸವನ್ನು ಮಾಡಲಿಕ್ಕೆ ನಿಮ್ಮ ಬೆನ್ನು ತಟ್ಟ್ಯಾರ ಈ ಕರ್ನಾಟಕ ಸಾಂಸ್ಕೃತಿಕ ಅಕಾಡೆಮಿಯವರು ಅಂತ ಹೇಳ್ತೀನಿ ನಾನು.
ಇನ್ನೂ ನಿಮ್ಮಂಥವ್ರು ಹೆಚ್ಚು ಹೆಚ್ಚು ಜನ ಆಗಲಿ ಅಂತ ನೀವು ಮಾಡಿದ್ ನೋಡಿ ನಿಮ್ಮ ಊರವರು, ನಿಮ್ಮ ತಾಲೂಕಿನವರು, ನಿಮ್ಮ ಜಿಲ್ಲೆಯವರು ಮಾಡಬೇಕು ನಿಮ್ಮ ಹಂಗನ ಉತ್ತಮ ಕೆಲಸವನ್ನು. ಅಷ್ಟೇ ಅಲ್ಲ, ನೀವು ಮುಂದೆ ರಾಜ್ಯ ಮಟ್ಟದೊಳಗೂ ನಿಮ್ಮನ್ನು ಗುರುತಿಸುವ ಹಾಗೆ ಕೆಲಸವನ್ನು ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಒಳ್ಳೊಳ್ಳೆಯವ್ರನ್ನ ಆರಿಸಿರಿ, ಅದು ಒಂದು ನನಗೆ ಖುಷಿ. ಬುದ್ಧಿ ನೋಡಿದೆ, ಈ ಇದನ್ನು ಪಟ್ಟಿ ನೋಡಿದ್ರೆ ಗೊತ್ತಾಗತ್ತೆ, ಅಂದರೆ ಅವರವ್ರ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವ್ರನ್ನ ಆರಿಸಿದ್ರಿ. ಆದ್ದರಿಂದ ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡೋಂಗೆ ನಿಮ್ಗಾಗಲಿ. ನಾನು ಎಂದೂ ತಡವಾಗಿ ಬಂದವಲ್ಲ, ಇವತ್ತು ಮೂವತ್ತೊಂದು ನಿಮಿಷ ತಡ ಆಗಿ ಬಂದೀನಿ. ಅದು ನಮ್ಮ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಿದ್ದಿದ್ದ ಕಾರ್ಯಕ್ರಮಕ್ಕೆ ಹಂಗಾಗೈತಿ. ಇಲ್ಲೇ ಇಂದಿರಾ ಗಾಂಧಿ ಸೆಂಟರ್ ಹತ್ರನ ಅಲ್ಲಿ ಒಂದು ಹದಿನೈದರಿಂದ ಹದಿನಾರು ಮಿನಿಟ್ ಅಲ್ಲೇ ಹೋಗಿಬಿಡ್ತು. ಬುದ್ಧಿಯವರು ಹದಿನಾರು ಮಿನಿಟ್ ಹದಿನೈದು ಮಿನಿಟ್ ಅಲ್ಲೇ ನಿಂತಿದ್ರು ಅಂತ. ಅಷ್ಟು ಟ್ರಾಫಿಕ್ ಈ ಕಡೆಯಿಂದ ಬಂದ್ರೆ ಕಡಿಮೆ ಐತೆ ಅಂತ ಈ ಕಡೆಯಿಂದ ಬಂದ್ವಿ. ಆದ್ದರಿಂದ ದಯವಿಟ್ಟು ಕ್ಷಮಿಸಬೇಕು. ಸಂಘಟಕರು ಭಾಳ ಚಂದ ಮಾಡೀರಿ, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ನೋಡ್ರಿ ಒಂದಿಲ್ಲ ಎಷ್ಟು ಶಾಂತ ರೀತಿಯಿಂದ ಒಂದು ಚಂದ ಎಲ್ಲರೂ ಸಂತೋಷದಿಂದ ಭಾಗವಹಿಸಿದ್ದಾರೆ. ನಿಮಗೂ ಅಭಿನಂದನೆಗಳು. ಪೂಜ್ಯ ಮಹಾಸ್ವಾಮಿಗಳ ಅಡಿದಾವರಿಗಳಲ್ಲಿ ಮತ್ತೊಮ್ಮೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸರ್. ಈಗ ಮತ್ತೆ ಪ್ರಶಸ್ತಿ ಪ್ರದಾನವನ್ನ ಮುಂದುವರಿಸೋಣ. ನಮ್ಮ ಮುಂದಿನ ಸಾಧಕರು ಶ್ರೀ ಎನ್ ಮುನಿರಾಜಪ್ಪರವರು, ಉಪಾಧ್ಯಕ್ಷರು, ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ.